ನೋಡಿದ್ರಲ್ಲ ಸ್ನೇಹಿತರೆ, ಕೆಲವೊಂದು ಮರಿಗಳಿಗೆ ಬಣ್ಣ ಹಾಕಿ ಮತ್ತು ಗಾಡಿಗೆ ಲೋಡ್ ಮಾಡ್ತಿರುವಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸಿದ್ದೀರಾ ಅಂದ್ಕೋತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 7 ಪೂರ್ತಿ ಅಂದರೆ ಪೂರ್ತಿ ವೈಟ್ ಕಲರ್ಫುಲ್ ಇರುವಂಥ 7 ಮರಿಗಳಿದೆ. ಸೊ ತುಂಬಾ ತುಂಬಾ ಕ್ವಾಲಿಟಿಯುತವಾದಂಥ ಮರಿಗಳು, ಎಲ್ಲ ಮರಿಗಳು ವೈಟ್ ಇದೆ. ಒಂದು ಮಾತ್ರ ಕಣ್ಣ ಹತ್ರ ಬ್ಲ್ಯಾಕ್ ಇದೆ, ಇನ್ನೊಂದು ಮತ್ತೆ ಬ್ರೌನ್ ಕಲರ್ ಇದೆ. ಸೊ ಅದು ಬಿಟ್ಟರೆ ಎಲ್ಲ ಮರಿಗಳು ವೈಟ್ ಇದೆ. ಎಲ್ಲ ಮರಿಗಳು ಕೊಂಬಿರುವಂಥ ಮರಿಗಳನ್ನ 7 ಮರಿಗಳನ್ನ ಸೆಲೆಕ್ಟ್ ಮಾಡಿ ಆಯ್ದು ತೆಗೆದು, ಸೊ ಚಿತ್ರದುರ್ಗದ ನನ್ನ ಹಳೆಯ ಕಸ್ಟಮರು, ಸೊ ನನ್ನ ಹಳೆಯ ಸಬ್ಸ್ಕ್ರೈಬರು, ಅವ್ರ ಹೆಸರು ನಾಗರಾಜ್ ಅಂತ, ಚಿತ್ರದುರ್ಗ. ಸೊ ಅವರಿಗೆ ಒಂದು 2-3 ವರ್ಷಗಳ ಹಿಂದೆ ಸ್ವತಃ ನಾನೇ ಅವರ ಫಾರಮ್ಗೆ ಹೋಗಿ ಕೆಲವೊಂದು ಮರಿಗಳನ್ನ ಕೊಟ್ಟು ಬಂದಿದ್ದೆ. ಬಟ್ ಈಗ ಅವರ ಊರ ಪಕ್ಕದಲ್ಲಿರುವಂಥ ಅವ್ರ ಫ್ರೆಂಡ್ಸ್ಗೆ ಒಂದು 6 ಮರಿ ಜೊತೆಗೆ ಅವ್ರಿಗೂ ಕೂಡ ಒಂದು ಮರಿಯನ್ನ ನಾನು ಕಳಿಸ್ಕೊಡ್ಬೇಕು ಅಂತ ಮಾತಾಗಿತ್ತು. ಸೊ ಹಾಗಾಗಿ ಅವರಿಗೆ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಎಷ್ಟು ಮರಿಗಳನ್ನ ಏನು ರೇಟಿಗೆ ಕಳಿಸ್ಕೊಟ್ಟಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲೊಂದು 7 ಮರಿಗಳಿದೆ. ಬಟ್ ತುಂಬಾ ತುಂಬಾ ಕಲರ್ಫುಲ್ ಇರುವಂಥ ಮರಿಗಳು. ಎಲ್ಲ ಮರಿಗಳನ್ನು ನಾನು ನೀಟಾಗಿ ಆಯ್ದು ತೆಗೆದು ಅವರಿಗೆ ಕೊಡಬೇಕು ಅಂತ ಮಾತಾಗಿತ್ತು. ಸೊ ಹಾಗಾಗಿ ಅವರಿಗೆ ಕಳಿಸ್ಕೊಡ್ಬೇಕಂತ ಕೇಸರಿ ಕಲರ್ ಬಣ್ಣದಿಂದ ಗುರುತನ್ನ ಮಾಡ್ತಾ ಇದ್ದೀನಿ. ಸೊ 6 ಮರಿಗಳಿಗೆ ಮುಖಕ್ಕೆ ಮತ್ತೆ ಸೊಂಟದ ಹಿಂಭಾಗದಲ್ಲಿ ಒಂದು 2 ಗುರುತನ್ನ ಮಾಡಿದ್ದೀನಿ. ಕೇಸರಿ ಕಲರ್ ಬಣ್ಣದಿಂದ ಗುರುತನ್ನ ಮಾಡಿದರೆ ಒಂದು ಮರಿಗೆ ಸ್ಪೆಷಲ್ ಆಗಿ ನೀವು ವಿಡಿಯೋದಲ್ಲಿ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಮರಿಗೆ ಬೆನ್ನ ಹಿಂದೆ ಬಾಲದ ಮೇಲ್ಭಾಗದಲ್ಲಿ ಒಂದು ಮರಿಗೆ ಸಿಂಗಲ್ ಗುರುತನ್ನ ಮಾಡಿದ್ದೇನೆ. ಸೊ ಈ ಸಿಂಗಲ್ ಗುರುತು ಮಾಡಿರುವಂಥ ಮರಿ ನನ್ನ ಹಳೆಯ ಕಸ್ಟಮರ್ ನಾಗರಾಜ್ ಅವರಿಗೆ ಕಳಿಸ್ಕೊಡ್ತಾ ಇದ್ದೇನೆ. 6 ಮರಿಗಳನ್ನ ಅವ್ರ ಫ್ರೆಂಡ್ಸ್ಗೆ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಅವರು ಅವ್ರ ಫ್ರೆಂಡ್ಸ್ಗೆ ನನ್ನ ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ತುಂಬ ಕಡಿಮೆ ಇತ್ತು ಏನೋ ಗೊತ್ತಿಲ್ಲ, ಬಟ್ ಇವ್ರನ್ನ ನಡಕ್ ಮಾಡ್ಕೊಂಡಂದ್ರೆ ಅವ್ರು ಹೇಳಿದ ಮೇಲೆ ವ್ಯವಹಾರವನ್ನು ಮಾಡ್ಕೋಬೇಕಂದ್ಮೇಲೆ ಅವ್ರು ನನ್ನ ನಾಗರಾಜ್ ಅನ್ನೋರು ಫೋನ್ ಮಾಡಿ, ಬ್ರದರ್ ಇವರು ನಮ್ಮೂರು ಪಕ್ಕದಲ್ಲೇ ಇರೋರು, ಬಟ್ ಇವರಿಗೆ ಒಂದು 6 ಮರಿಗಳನ್ನ ಕಳಿಸ್ಕೊಡಿ, ನನಗೂ ಒಂದು ಜೊತೆಗೆ ಒಂದು ಮರಿಗಳನ್ನ ಕಳಿಸ್ಕೊಡಿ. ಇತ್ತೀಚೆಗೆ ನಾನು ಟಗರು ಸಾಕೋದನ್ನ ಬಿಟ್ಟಿದ್ದೇನೆ, ಬಟ್ ಈಗ ನಾನು ಯಾವುದೇ ರೀತಿ ನಾನು ಅಡಿಕೆ ತೆಂಗು ಇದರಲ್ಲಿ ನಾನು ಬ್ಯುಸಿಯಾಗಿದ್ದೀನಿ, ಹಾಗಾಗಿ ನಾನು ಟಗರು ಸಾಕಾಣಿಕೆಯನ್ನು ತೆಗೆದಿದ್ದೇನೆ. ಮರಿ ಮನೆ ಹತ್ರ ಒಂದು 2-3 ಕರೆ ಮರಿಗಳನ್ನ ಕಟ್ಟಾಕೊಂಡಿದ್ದೇನೆ, ಅದು ಬಿಟ್ಟರೆ ಯಾವುದೇ ಮರಿಗಳಿಲ್ಲ. ಬಟ್ ನನಗೆ ನಿಮ್ಮ ಕಡೆಯಿಂದ ಒಂದು ವೈಟ್ ಮರಿಯನ್ನು, ಚೆನ್ನಾಗಿರೋ ಮರಿನ ನೀವೇ ಆಯ್ಕೆ ತೆಗೆದು ಕಳಿಸ್ಕೊಡಿ ಅಂದಮೇಲೆ ಅವ್ರಿಗೂ ಕೂಡ ಒಂದು ಮರಿನ ತೆಗೆದು ಮತ್ತೆ ಅವ್ರ ಫ್ರೆಂಡ್ಸ್ಗೆ ಒಂದು 6 ಮರಿಗಳನ್ನ ತುಂಬಾ ನೀಟಾಗಿರುವಂಥ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಇದು ನಾನು ಮೊನ್ನೆ ದಿನ ಅಂದರೆ ರೀಸೆಂಟಾಗಿ ಮೊನ್ನೆ ಮಾರ್ಚ್ನ ಕೊನೆಯ ಒಂದು ವಾರದಲ್ಲಿ ನಾನು ಈ 7 ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಬಟ್ ವಿಡಿಯೋನ ನಾನು ಲೇಟಾಗಿ ಮಾಡಿದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ಬಿಜಿ ಇರೋ ಕಾರಣಕ್ಕೆ ನನ್ನ ಮರಿಗಳನ್ನ ಸಾರಿ, ಲೇಟ್ ಮರಿಗಳ ವಿಡಿಯೋನ ನಾನು ಅಪ್ಡೇಟ್ ಮಾಡಿರಲಿಲ್ಲ. ಯಾಕಂದರೆ ಸ್ವಲ್ಪ ತುಂಬ ನನಗೆ ಫೋನ್ ಕಾಲ್ ಬರುತ್ತೆ, ಜೊತೆಗೆ ಮಧ್ಯದಲ್ಲಿ ನನ್ನದು ಫೋನ್ ಕೂಡ ಒಂದು ಕೈ ಕೊಟ್ಟಿತ್ತು. ಹಾಗಾಗಿ ನಾನು ವಿಡಿಯೋಗಳನ್ನ ಮಾಡಿದ್ದೆ, ಬಟ್ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಬುಧವಾರ, ಸೊ ಲೇಟಾಗಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಯಾರು ಕೂಡ ಏನೂ ಅಂದ್ಕೋಬೇಡಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮೊನ್ನೆ ಶನಿವಾರ ನಾನು ಸುಮಾರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಕೆಲವೊಂದು ಕಟಿಂಗ್ ಪೀಸುಗಳನ್ನ ಕಳಿಸ್ಕೊಟ್ಟಿದ್ದೀನಿ, ಅವು ಕೂಡ ಶ್ರೀರಂಗಪಟ್ಟಣ ಕಳಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಈಗ ಯುಗಾದಿ ಇದೆಲ್ಲ, ಆ ಕಾರಣಕ್ಕೆ ಕೆಲವೊಂದು ಅಂಗಡಿಗಳಿಗೆ ಮತ್ತು ಕೆಲವೊಂದು ಕಸ್ಟಮರ್ಗಳಿಗೆ ತೊಗೊಂಡು ರೀಸೇಲ್ ಮಾಡೋದಕ್ಕೆ ಮೇಕೆ ಮತ್ತು ಹೋತಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಸಾಕೋದಕ್ಕೆ ಟಗರು ಮರಿಗಳನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೂ ಕೂಡ ಈ ಥರ ಅಮ್ಮಿನಗಡೆ ಎಳಗಾಡ್ ಟಗರು ಮರಿಗಳಾಗಿರ್ಬೋದು, ಬಾಗೇವಾಡಿ ಉಸ್ಮಾನಾಬಾದಿ ಆಡುಗಳಾಗಿರ್ಬೋದು, ಸೊ ಹೋತ್ ಮರಿಗಳಾಗಿರ್ಬೋದು, ತೆನೆ ಕುರಿ, ತೆನೆ ಮೇಕೆ ಏನೇ ಇರಲಿ, ನಿಮಗೆ ಅವಶ್ಯಕತೆ ಬಿದ್ದರೆ ನನಗೆ ಕಾಲ್ ಮಾಡ್ಬೋದು. ನನ್ನ ಕಡೆಯಿಂದ ವೀಕ್ಲಿ ವೀಕ್ಲಿ ಗಾಡಿ ಬರುತ್ತೆ. ಸೊ ಒಂದು ಏಳು ಮರಿಗಳನ್ನ ಕಳಿಸ್ಕೊಟ್ಟಿದ್ದು, ಸೊ ನನಗೆ ತುಂಬ ಖುಷಿ ಕೊಟ್ಟಿದೆ. ಸೊ ನಿಮಗೂ ಕೂಡ ಈ ಥರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಡೆಯಿಂದ ನೀವು ಕೇಳಿದಂಥ ಕಲರ್ ಫುಲ್ ಮರಿಗಳು ನನ್ನ ಕಡೆಯಿಂದ ಯಾವಾಗಲೂ ನಿಮಗೆ ಕಳಿಸ್ಕೊಡೋ ಕೆಲಸ ಮಾಡ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಸೊ ನಾ ಕಾಲ್ ಪಿಕ್ ಮಾಡಿದ್ರೆ ನಾರ್ಮಲ್ ಟೆಕ್ಸ್ಟ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.